ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಬೆಂಕಿ ಪ್ರೋಮೋ ಬಿಟ್ಟಿದ್ದಾರೆ. ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ರಘು ಅವರು ಅಥವಾ ಕಂಟೆಸ್ಟೆಂಟ್ಗಳು ಆಯ್ಕೆ ಮಾಡಿ ಅಶ್ವಿನಿ ಗೌಡ ಅವ್ರನ್ನ ಕಳಪೆಗೆ ಹಾಕಿದ್ದಾರೆ. ಸೊ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಆ ಜೈಲ್ ಒಳಗಡೆ ಹೋದ್ಮೇಲೆ ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಪ್ರೋಮೋ ಮಾತ್ರ ಮಸ್ತಿದೆ, ಒಂದ್ಸಲ ಅದನ್ನ ನೋಡಿಕೊಂಡು ಅದ್ರ ಬಗ್ಗೆ ಡಿಕೋಡ್ ಮಾಡೋಣ ಬನ್ನಿ.
ನಾನು ಅಶ್ವಿನಿ ಮೇಡಮ್ ಕೊಡ್ತೀನಿ.
ಹುಲಿ ಒಳಗಡೆ ಇದ್ರು ಹುಲಿನೇ, ಬೋನಲ್ಲಿದ್ರು ಹುಲಿನೇ.
ಒಬ್ಬೊಬ್ಬ ಯಮ್ಮನ್ ದುರಾಂಕಾರನೋ ಅಹಮ್ಮೋ ಏನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲಪ್ಪ. ಆ್ಯಕ್ಚುಲಿ ನಾನು ಬೆಳಗ್ಗೆ ಒಂದು ಪ್ರೋಮೋ ಡಿಕೋಡ್ ಮಾಡಿದ್ದೆ, ಬೆಳಗ್ಗೆ ಬಿಟ್ಟಿದ್ರಲ್ವ, ಅದನ್ನು ಯಾರು ನೋಡಿದ್ರೆ ಗೊತ್ತಾಗಿರುತ್ತೆ. ಅದ್ರಲ್ಲಿ ಹೇಳಿದ್ದೆ ನಾನು ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಮ್ಮ ರಘು ಅವರೇ ಕ್ಯಾಪ್ಟನ್ಶಿಪ್ ಆಗಿರ್ತಾರೆ ಅಂತ, ಕ್ಯಾಪ್ಟನ್ ಆಗಿರ್ತಾರೆ ಅಂತ ಹೇಳಿದ್ದೆ. ಸೊ ಅದ್ರ ಪರವಾಗಿ ಅವರೇ ಕ್ಯಾಪ್ಟನ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರೇ ಆ ಜೈಲ್ನ ಲಾಕ್ ಓಪನ್ ಮಾಡಿ ಲೋ ಲಾಕ್ ಕ್ಲೋಸ್ ಮಾಡ್ತಿದ್ದಾರೆ. ಇದರಲ್ಲಿ ಅರ್ಥ ಮಾಡ್ಕೊಬೋದು ರಘು ಅವರು ಹಂಡ್ರೆಡ್ ಪರ್ಸೆಂಟು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಅದಕ್ಕೆ ಹೇಳೋದು ದಯವಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅನಾಲಿಸಿಸ್ ಕರೆಕ್ಟಾಗಿ ಮಾಡ್ತೀನಿ ಆ್ಯಕ್ಚುಲಿ ನಾನು. ಮತ್ತು ಇವರು ಇನ್ನೊಂದು ಡೌಟ್ ಏನು ಅಂತ ಹೇಳಿದ್ರೆ, ಇಲ್ಲಿ ಕಂಟೆಸ್ಟೆಂಟ್ಗಳು ಆಯ್ಕೆ ಮಾಡಿದ್ರ ಇಲ್ಲ ಅಂತ ಹೇಳಿದ್ರೆ ಕ್ಯಾಪ್ಟನ್ ಆಯ್ಕೆ ಮಾಡಿದ್ರ ಕಳಪೆ ಅನ್ನೋದು ಡೌಟ್ ಇರುತ್ತೆ. ನನ್ನ ಪ್ರಕಾರ ಯಾರ್ದು ಮೆಜಾರಿಟಿ ಬಂದಿರುತ್ತೋ ಅವ್ರನ್ನ ಅದನ್ನು ಚೂಸ್ ಮಾಡಿರ್ತಾರೆ ಅಂತ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕ್ಯಾಪ್ಟನ್ಗೆ, ಪ್ರತಿಯೊಂದು ವೈಲ್ಡ್ ಕಾರ್ಡ್ಗೆ ನೀನು ಸ್ಪೆಷಲ್ ಪವರ್ಸ್ ಕೊಡು ಅಂತ ಹೇಳಿದ್ರೆ ಅವ್ರಿಗೆ ಫುಲ್ ಫೇವರ್ ಇದ್ದಂಗೆ ಇರುತ್ತೆ. ಸೊ ಅದರಿಂದ ಮೋಸ್ಟ್ಲಿ ಇದನ್ನಾದ್ರೂ ಕಂಟೆಸ್ಟೆಂಟ್ಗೆ ಬಿಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟು ತ್ರೀ ವೀಕ್ಸಿಂದ ಕಳಪೆ ಉತ್ತಮ ಯಾವುದೂ ಇರಲಿಲ್ಲ. ಓ ಸೀಸನಲ್ಲಿ, ಅದಕ್ಕೂ ಮುಂಚೆ ಸೀಸನ್ ನೋಡಿರ್ತೀರ, ಕಳಪೆ ಬಂದವರು ಜೈಲಿಗೆ ಹೋಗಲೇಬೇಕು. ಸೊ ಇವಾಗ ಅಶ್ವಿನಿ ಗೌಡವರು ಮೊದಲನೇ ಬಾರಿಗೆ ಮೊದಲನೇ ಕಂಟೆಸ್ಟೆಂಟ್ ಆಗಿ ಜೈಲಿಗೆ ಹೋಗಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ, ಫುಲ್ಲು ಒಂದು ನೋಡ್ಬೇಡ ಬನ್ನಿ ಪ್ರಮಾಣ.
ನನಗೆ ರೆಸ್ಟ್ ಹೋಗ್ಬೇಕು.
ಹೋಗಿ ಒಳಗಡೆ.
Don't touch. ನನ್ನ ಒಂದೇ ಒಂದ್ ಬೆರಳು
ಒಳಗಡೆ ಅದಕ್ಕೆ ಹೇಳ್ತಾ ಇದೀನಿ.
ಓಹೋ ಹೋ ಇದೇ ಕಷ್ಟಲ್ಲ
ನೀವು ಕೊಡಿ, ನನ್ಗೆ ಯಾವಾಗ ಆಗುತ್ತೋ ಅವಾಗ ನನ್ ಕಷ್ಟ. ಅವ್ರು ಹೇಳಿರೋದ್ ನೀನ್ ಕಟ್ ಮಾಡ್ಕೊಡ್ಬೇಕಂತ, ಇದೇ ಟೈಮಿಗೆ ಕೊಡು ಅಂತ ಹೇಳಿದಾರಾ?
ತುಂಬ ಭಾರಿ ಕಷ್ಟ ಎಮ್ಮೆ ಹತ್ರ.
ನಮ್ ಬಾರ್ಡರ್ ಒಳಗ್ ಬಂದ್ಮೇಲೆ ನಾವ್ ಆಡಿದ್ದೆ ಆಟ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕಳಪೆ ಅಂತ.
ನಮ್ಮ ಬಾರ್ಡ್ರ್ ಒಳಗಡೆ ಬಂದಮೇಲೆ ನಮ್ಮದೇ ಆಟ ಅಂತ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಸೊ ನನಗೆ ಫಸ್ಟ್ ಫಸ್ಟಲ್ಲಿ ಬಂದಾಗ ಅಶ್ವಿನಿ ಗೌಡ ಅವ್ರು ಮಾತು ಹೇಳ್ತಾರೆ, ಯಾರೋ ಲೈಕ್ ಯಾರೋ ನೆನಪಿಲ್ಲ ಅವ್ರ ಹೆಸರು, ನಾನು Bigg Boss season previous season ನೋಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಅವರು ನಾನು ಅದೇ ಮಾಡೋ ತಪ್ಪು, ನಾನು ಯಾವುದೇ ಸೀಸನ್ ನೋಡಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಇವರು ಬಿಹೇವ್ ಮಾಡೋದು ನೋಡ್ತಿದ್ರೆ ಅಲ್ಲಿ ಲಾಸ್ಟ್ ಸೀಸನಲ್ಲಿ ರಜತ್ ಅವರು ಕೂಡ ಇದೇ ಥರ ಬಿಹೇವ್ ಮಾಡಿರ್ತಾರೆ. ಜೈಲ್ಗೆ ಹೋದಾಗ ಅವ್ರು ಯಾವುದೇ ರೀತಿ ತರಕಾರಿ ಕೊಟ್ಟಾಗ ಕಟ್ ಮಾಡೋದೇ ಇಲ್ಲ, ನನಗೆ ಇಷ್ಟ ಬಂದಾಗ ಕಟ್ ಮಾಡ್ತೀನಿ, ನನಗೆ ಬೇಕಾದಾಗ ನಾನು ಕಟ್ ಮಾಡ್ತೀನಿ ಅಂತ ಅವರು ಫುಲ್ ಡಿಲೇ ಮಾಡಿಬಿಟ್ಟಿರ್ತಾರೆ. ಅದ್ರ ಬಗ್ಗೆ ವೀಕೆಂಡಲ್ಲಿ ಕಿಚ್ಚ ಸುದೀಪ್ ಅವರು ಅವ್ರ ಬಗ್ಗೆ ಯಾವುದೇ ರೀತಿ ಆಕ್ಷನ್ ತೊಗೊಂಡಲ್ಲ, ಸ್ವಲ್ಪ ಫನ್ನಾಗಿ ಜನರೇಟ್ ಮಾಡಿಬಿಡ್ತಾರೆ ಅದನ್ನು, ಅವ್ರ ಬಗ್ಗೆ ಯಾವುದೇ ರೀತಿ ಆಕ್ಷನ್ ತೊಗೊಳಲ್ಲ. ಸೊ ಈ ಅಮ್ಮ ಮಾಡೋದು ನೋಡ್ತಿದ್ರೆ, ಬಿಹೇವ್ ಮಾಡೋದು ನೋಡ್ತಿದ್ರೆ, ಸೊ ನನ್ನ ಬಾರ್ಡ್ರ್ ಬಂದಮೇಲೆ ನಂದೇ ಆಟ, ನಂಗೆ ಇಷ್ಟ ಬಂದಾಗ ಕಟ್ ಮಾಡ್ತೀನಿ ಅನ್ನೋ ಬಿಹೇವ್ ನೋಡ್ತಿದ್ರೆ ಪಕ್ಕ ನೋಡ್ಕೊಂಡು ಬಂದಿರ್ಬೋದು, ಆ ಒಂದು ಫ್ಲಾಶ್ ಬಂದಿರುತ್ತೆ. ಸೊ ಅವರು ವಾಶ್ರೂಮ್ ಹೋಗ್ಬೇಕು. ಇನ್ನೊಂದು ಬಿಗ್ ಬಾಸ್ನ ಮೂಲ ನಿಯಮ ಏನು ಅಂತ ಹೇಳಿದ್ರೆ, ಸೊ ಜೈಲ್ಗೆ ಹೋದ್ಮೇಲೆ ಜೈಲ್ ಪಕ್ಕದಲ್ಲೇ ಒಂದು ವಾಶ್ರೂಮ್ ಇರುತ್ತೆ, ಅದನ್ನೇ ಬಳಕೆ ಮಾಡ್ಕೊಬೇಕು, ಅದನ್ನೇ ಯೂಸ್ ಮಾಡ್ಕೊಬೇಕು. ಸೊ ಇವರು ಆಚೆಗೆ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಮೂಲ ನಿಯಮ ಉಲ್ಲಂಘನೆ ಮಾಡ್ದಂಗೆ. ಆ್ಯಕ್ಚುಲಿ ಕ್ಯಾಪ್ಟನ್ ಬಂದ್ಬಿಟ್ಟು ನೀವು ಬರಬಾರ್ದು ಅಂತ ಹೇಳಿದ್ರೆ ಅವ್ರು ಕೇಳ್ತಿಲ್ಲ. ಅವ್ರಿಗೆ ಏನು ಅಂತ ಹೇಳಿದ್ರೆ ತುಂಬ ಅಹಮ್ಮು, ತುಂಬ ಒಂಥರ ಅದೇನಂತಾರೋ ಅಹಂಕಾರ ಅನ್ನೋದು ಅಹಂಕಾರ ಅನ್ನೋ ಹೇಳೋಕ್ಕಾಗ್ತಾ ಇಲ್ಲ ಅದನ್ನ. ಅವರು ಪ್ರಯತ್ನ ಪಡ್ತಿದ್ದಾರೆ, ತೋರ್ಸ್ಕೊಬೇಕು ತೋರ್ಸ್ಕೊಬೇಕು, ನಾನು ಒಳ್ಳೆಯವಳು ಅಂತ ತೋರ್ಸ್ಕೊಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಸಿಚುವೇಶನ್ ಅವ್ರಿಗೆ ವರ್ಕೌಟ್ ಆಗ್ತಿಲ್ಲ. ಪ್ರತಿ ಮೂಮೆಂಟಲ್ಲೂ ಅವ್ರಿಗೆ ವಿರುದ್ಧವಾಗಿ ಹೋಗ್ತಿದೆ. ಇಷ್ಟು ದಿನ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಈಗ ರಘು ಆಗಿರ್ಬೋದು, ಆಲ್ಮೋಸ್ಟ್ ಇದು ಸೆಕೆಂಡ್ ಫೈಟ್ ವಿತ್ ರಘು ಅವ್ರ ಜೊತೆ. ಸೊ ಬಂದಿದ್ದ ದಿನ ಆಗ್ಲಿಂದ ಇದು ಸೆಕೆಂಡ್ ಫೈಟ್ ಆ್ಯಕ್ಚುಲಿ ಇದು. ಸೊ ಅವರು ಒಂದು ಬಿಹೇವಿಯರು ಎಲ್ರಿಗೂ ಒಂಥರ ನೋಡ್ತಿದ್ರೆ, ಸೊ ಆ ಕ್ಷಣಕ್ಕೆ ಏನೋ ದೊಡ್ಡವರು ಸ್ವಲ್ಪ ಹೋರಾಟಗಾರ್ತಿ ಅನ್ನೋ ಒಂದು ವಿಚಾರದಲ್ಲಿ ಮಾತಾಡೋಕೆ ಹೋದ್ರು ಅವ್ರ ಬಿಹೇವಿಯರ್ ನೋಡಿ ಈ ಥರ ಆಗ್ಬಿಡುತ್ತೆ. ನಿನ್ನೆ ಕೂಡ ಎಪಿಸೋಡಲ್ಲಿ ನೋಡ್ಬೋದು, ಕಾವ್ಯ ಜೊತೆ ಎಷ್ಟು ದೊಡ್ಡ ಗಲಾಟೆ ಆಯಿತು ಅಂತ ಹೇಳ್ಬಿಟ್ಟು ಅವರು ನಾನು ನಾನು ಅನ್ನೋ ತೋರ್ಸ್ಕೊಂಡಾಗ ಹೋಗ್ತಾರೆ. ಅದು ಯಾರಿಗೂ ಇಷ್ಟ ಆಗಲ್ಲ ಫಸ್ಟ್ ಆಫ್ ಆಲ್. ಅಲ್ಲೆಲ್ಲೂ ಇದ್ಮೇಲೆ ಈವೆನ್ ನಮ್ಮ ರಕ್ಷಿತಾ ಶೆಟ್ಟಿ ಅವರಿಂದ ಹಿಡಿದು ಅಶ್ವಿನಿ ಗೌಡ ಅವರು ಕೂಡ ಸೇರಿ ಎಲ್ಲ ಒಂದೇ ಅಲ್ಲಿ. ಆ್ಯಕ್ಚುಲಿ ಯಾರು ಭೇದ ಭಾವ ಇಲ್ಲ, ಯಾರು ದೊಡ್ಡವರು ಚಿಕ್ಕವರು ಏನೂ ಇಲ್ಲ. ಅಲ್ಲಿ ಹೋದ್ಮೇಲೆ ಎಲ್ಲರೂ ಈಕ್ವಲ್ ಆ್ಯಕ್ಚುಲಿ. ಸೊ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅಶ್ವಿನಿ ಅವ್ರ ಬಗ್ಗೆ ಆಚೆ ಕಡೆಗೆ ಒಂದು ಕೇಸ್ ನಡೀತಿದೆ. ರಕ್ಷಿತಾ ಗೌಡ ಅವ್ರನ್ನ, ರಕ್ಷಿತಾ ಶೆಟ್ಟಿ ಅವ್ರನ್ನ ಎಸ್ ಕ್ಯಾಟಗರಿ ಸಮಥಿಂಗ್ ಏನೋ ವರ್ಡ್ ಯೂಸ್ ಮಾಡೋದಕ್ಕೆ ಒಬ್ಬ ವಕೀಲರು ಅವ್ರ ಬಗ್ಗೆ ಕೇಸ್ ಹಾಕಿದ್ದಾರೆ. ಟಿ ವಿ ಚಾನಲ್ಸಲ್ಲೆಲ್ಲ ನ್ಯೂಸಲ್ಲೆಲ್ಲ ಬರ್ತಿದೆ, ಆಲ್ಮೋಸ್ಟ್ ಒನ್ ಆರ್ ಟೂ ಡೇಸಿಂದ ನೋಡ್ತಿರ್ಬೋದು ನೀವು. ಸೊ ಪ್ರಕೃತಿ ಯಾವ ಥರ ಅಂದರೆ ಗೊತ್ತಾಗಲ್ಲ ನಮಗೆ. ಆಚೆ ಆಗ್ತಿರೋ ಒಂದು ವಿಚಾರಕ್ಕೆ ಹತ್ತಿರವಾಗಿ ಅಶ್ವಿನಿ ಗೌಡ ಅವ್ರನ್ನ ಕಳಪೆ ಮುಖಾಂತರ ಜೈಲ್ಗೆ ಹಾಕಿದ್ದಾರೆ ಅಲ್ವಾ? ಏನು ಕೋಇನ್ಸಿಡೆನ್ಸ್ ಅಲ್ವಾ ಇದು? ಸೊ ಅದಕ್ಕೆ ಹೇಳೋದು ಪ್ರಕೃತಿ ಕರ್ಮ ಯಾರನ್ನೂ ಬಿಡೋದೇ ಇಲ್ಲ. ಸೊ ವಿಚಾರಕ್ಕೆ ಬಂದರೆ ತುಂಬ ಅವರು ರೂಲ್ಸ್ನ ಸ್ಪಾಯ್ಲ್ ಮಾಡೋದಕ್ಕೆ, ರೂಲ್ಸ್ನ ನಿಯಮಗಳನ್ನ ಉಲ್ಲಂಘನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಯಾರು ತಡೆ ಹಾಕಿದ್ರು ಅವ್ರು ಇನ್ನೊಂದು ರಘು ಅವರು ಹೋಗ್ಬಿಟ್ಟು ನೀವು ಬರಬೇಡಿ ಬರಬೇಡಿ ಅಂತ ಆ ಒಂದು ಜೈಲ್ ಕಂಬಿಗಳಿರುತ್ತಲ್ಲ, ಕಂಬಿ ಮಧ್ಯದಲ್ಲಿ ಆಚೆಗೆ ಬರ್ತಿದ್ರೆ ಅವ್ರ ಹತ್ರಕ್ಕೆ ಹೋದ್ರೆ ನಾನು ಮುಟ್ಬಾರ್ದು, ಬೆಳ್ಳು ಮುಟ್ಬಾರ್ದು, ಟಚ್ ಮಾಡಬಾರ್ದು ಅಂತ ಅಷ್ಟು ದೊಡ್ಡ ವಾಯ್ಸಿಂದ ಹೇಳ್ತಿದ್ದಾರೆ. ಸೊ ತರಕಾರಿ ಕೊಟ್ಟರೆ ನಾನು ಕಟ್ ಮಾಡಲ್ಲ, ನಂಗೆ ಇಷ್ಟ ಬಂದಾಗ ಕಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇವೆಲ್ಲ ನೋಡ್ತಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಇನ್ನೂ ಪ್ಲಸ್ ಆಗಲ್ಲ, ಅದು ಇನ್ನೂ ಮೈನಸ್ ಆಗೇ ಆಗುತ್ತೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಸೊ ಈ ವೀಕಲ್ಲಿ ಯಾವುದೇ ರೀತಿ ಎಲಿಮಿನೇಷನ್ ಇಲ್ಲ. ಸಪೋಸ್ ಎಲಿಮಿನೇಷನ್ ಇದ್ದಿದ್ದಿದ್ರೆ ನಾಮಿನೇಷನಲ್ಲಿ ಹೆಂಗೂ ಇದ್ದಾರೆ. ಸೊ ಎಲಿಮಿನೇಷನ್ ಎಲಿಮಿನೇಷನ್ ಸಪೋಸ್ ಇದ್ದಿದ್ರೆ ಅಟ್ಲೀಸ್ಟು ಎಲಿಮಿನೇಷನ್ ಅಂತೂ ಆಗೋಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಮೈಂಡಲ್ಲಿ ಇಟ್ಕೊಂಬಿಡಿ. ಯಾಕಂತ ಹೇಳಿದ್ರೆ ಈಗ ಆಲ್ಮೋಸ್ಟ್ ಡೇ ಒನ್ ಇಂದ ಹಿಡಿದು ಇಲ್ಲಿವರೆಗೂ ಯಾರೇ ತಣ್ಣಗೆ ಕೆಲವರು ಹೈ ಆಗ್ತಾರೆ, ಲೋ ಆಗ್ತಾರೆ, ಹೈ ಆಗ್ತಾರೆ, ಲೋ ಆಗ್ತಾರೆ, ಯಾವುದೇ ರೀತಿ ಕನ್ಸಿಸ್ಟೆನ್ಸಿ ಇಲ್ಲ ಕೆಲವೊಬ್ಬರ ಇದರಲ್ಲಿ, ಕೆಲವೊಬ್ಬರ ಕಂಟೆಸ್ಟೆಂಟ್ ಅಲ್ಲಿ. ಬಟ್ ಅಶ್ವಿನಿ ಗೌಡ ಅವರು, ಗಿಲ್ಲಿ ಅವರು ಇವರಿಬ್ರು ಮಾತ್ರ ಕಾನ್ಸ್ಟೆಂಟ್ ಆಗಿ ಬರ್ತಾನೆ ಇದ್ರು. ಗ್ರಾಫ್ ಎಲ್ಲೂ ಕೆಳಗಡೆ ಬೀಳಲೇ ಇಲ್ಲ. ಯಾವುದೋ ಒಂದು ವಿಚಾರದಲ್ಲಿ ಒಂದು ಗಿಲ್ಲಿ ಒಂದು ಕಾಮಿಡಿ ಮೂಮೆಂಟ್ ಅಲ್ಲಿ ಆಗಿರ್ಬೋದು, ಇವ್ರದ್ದು ಗಲಾಟೆ ಮೂಮೆಂಟ್ ಅಲ್ಲಿ ಆಗಿರ್ಬೋದು, ಯಾವುದೋ ಒಂದು ಮೂಮೆಂಟ್ ಅಲ್ಲಿ ಮೇಲೆ ಹೋಗ್ತಾನೆ ಇದೆ, ಕೆಳಗಂತೂ ಬೀಳ್ತಿಲ್ಲ. ಸೊ ಬಿಗ್ ಬಾಸ್ ಅವ್ರಿಗೆ, ಬಿಗ್ ಬಾಸ್ ಟೀಮ್ಗೆ ಇಂಥ ಕಂಟೆಸ್ಟೆಂಟ್ ಬೇಕೇ ಬೇಕು. ಅವರು ಉಳಿಸ್ಕೊಳ್ಳೋದಕ್ಕೆ ಶತ ಪ್ರಯತ್ನ ಮಾಡೇ ಮಾಡ್ತಾರೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಸೊ ಪಾಪ ರಘು ಅವ್ರನ್ನ ಅವ್ರೊಟ್ಟಿಗೆ ಇರಿಸ್ಕೋಬೇಕಂತ ಬಿಟ್ಟು ತುಂಬಾ ಪ್ರಯತ್ನ ಪಟ್ಟರು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು. ನೀವು ನೆನಪಿರ್ಬೇಕು, ದೇವನ್ನಲ್ಲಿ ಬಂದಾಗ ಜಾನ್ವಿ ಅವ್ರಿಗಾಗಿರ್ಬೋದು, ಅಶ್ವಿನಿ ಗೌಡ ಅವ್ರಿಗೆ, ರಘು ಅವ್ರಿಗೆ ತುಂಬಾ ದೊಡ್ಡ ಗಲಾಟೆ ಆಗುತ್ತೆ. ಜಾನ್ವಿ ಅವರು ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಮನೆಗೆ ಹೋಗ್ತಾ ಇರ್ಬೇಕು ಆಚೆ ಅಂತ ಹೇಳ್ತಾರೆ. ಸೊ ಅಷ್ಟು ದೊಡ್ಡ ಗಲಾಟೆ ಆದ್ಮೇಲೆ ಸೊ ಅವ್ರಿಗೇನು ರಿಯಲೈಸ್ ಆಯ್ತೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿರೋ ಹುಡುಗರೆಲ್ಲ ನಾನು ಆಲ್ಮೋಸ್ಟ್ ಅಭಿ ಆಗಿರ್ಬೋದು, ಧನು ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಚಂದ್ರಪ್ರಭ ಆಗಿರ್ಬೋದು, ಎಲ್ಲ ಒಂಥರ ಮಾಡೋ ಆಗಿರ್ಬೋದು, ಅವ್ರಿಗೆ ಏನೋ ಎದುರುಗೆ ಬಂದ್ರೆ ಮಾತಾಡ್ತಾರೆ ಬಿಟ್ರೆ ಅಷ್ಟು ಒಳ್ಳೆ ಅಭಿಪ್ರಾಯ ಏನೂ ಇಲ್ಲ. ಸೊ ಅಟ್ಲೀಸ್ಟ್ ಇವ್ರನ್ನಾದ್ರೂ ರಘು ಅವ್ರು ಬಂದಿದ್ದಾರೆ ಅಂತ ಅವ್ರನ್ನಾದ್ರೂ ಉಳ್ಸ್ಕೊಬೇಕು ಅಂತ ಜಾನ್ವಿ ಅವ್ರು ಹೋಗ್ಬಿಟ್ಟು ಖುದ್ದಾಗಿ ರಘು ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ. ಸೊ ನೀವು ಆ ಥರ ಮಾತಾಡೋದಕ್ಕೆ ನಮ್ಗೆ ಬೇಜಾರಾಯಿತು, ನಮ್ಮ ಕಡೆಯಿಂದ ನಿಮ್ಗೆ ಏನಾದ್ರು ಹರ್ಟ್ ಆಗಿದೆ ಸಾರಿ, ದಯವಿಟ್ಟು ನಿಮ್ಗೆ ಏನಾದ್ರು ತಪ್ಪು ಅನ್ಸಿದ್ರೆ ಅಶ್ವಿನಿ ಗೌಡ ಅವ್ರನ್ನ ಒಂದ್ಸಲ ಸಾರಿ ಕೇಳ್ಬಿಡಿ ಅಂತ. ಯಾಕಂದ್ರೆ ಅಶ್ವಿನಿ ಗೌಡ ಇಗೋ ಜಾಸ್ತಿ ಅವ್ರು ಬಂದು ಕೇಳಲ್ಲ, ಇವ್ರು ಬಂದು ಕೇಳಿದ್ರೆ ಅವ್ರ ಮನ್ಸು ಕರಗ್ಬಿಡುತ್ತೆ, ನಮ್ಮ ಮೂರು ಜನನೂ ಒಂದಾಗ್ಬಿಡ್ಬೋದು, ಇನ್ನೂ ಸ್ಟ್ರಾಂಗ್ ಆಗ್ಬಿಡುತ್ತೆ ನಮ್ದು ಅಂತ. ಸೊ ಇವಾಗ ಸದ್ಯಕ್ಕಿರೋದು ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರೇ ಒಂದು ಟೀಮ್ ಅವ್ರದ್ದು. ಇವರು ಬಂದ್ಬಿಟ್ಟು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ ಇಂದ ಅವ್ರು ಬಂದ್ರು. ಅಶ್ವಿನಿ ಗೌಡ ಅವ್ರು ಕೂಡ ಖುದ್ದಾಗಿ ಒಂದ್ಸಲ ಮಾತಾಡಿದ್ರು. ಬಟ್ ಯಪ್ಪ ಈ ವಿಚಾರಗಳೆಲ್ಲ ನೋಡಿ ನಿನ್ನೆ ನೋಡಿದ್ರೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಿನ ಆಚೆಗೆ ಇಕ್ಕಿದ್ರು, ಇವತ್ತು ಕಳಪೆ ಅನ್ನೋ ಒಂದು ಪಟ ಕೊಟ್ರು, ಜೈಲಿಗೆ ಕಳ್ಸಿದ್ರು, ಅವ್ರ ಮೇಲೆ ಇನ್ನೂ ಕಿಡಿ ಕಾಡ್ತಾ ಇರ್ತಾರೆ. ಸೊ ನನಗನ್ಸುತ್ತೆ ಇದು ಇನ್ನ ಇಲ್ಲಿಗೆ ನಿಲ್ಲಲ್ಲ, ಮುಂದೆ ಹೋಗ್ತಾ ನೋಡ್ತಾ ಅಶ್ವಿನಿ ಗೌಡ ಅವ್ರು ವರ್ಸಸ್ ರಘು ಅಂತ. ನಿಮ್ಗೇನ್ ಅನ್ಸುತ್ತೆ? ನಿಮ್ಗೆ ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ ಸೂಪರ್ ಅನ್ಸುತ್ತಾ, ಇಲ್ಲ ಅಂತ ಹೇಳಿದ್ರೆ ಅಶ್ವಿನಿ ಗೌಡ ವರ್ಸಸ್ ರಘು ಅವ್ರು ಅನ್ಸುತ್ತಾ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟು ಇವತ್ತಿನ ಪ್ರೋಮೋ ಡಿಕೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಬೆಳಗ್ಗೆ ಹೇಳ್ದಂಗೆ ನಾನು ಏನು ಪ್ರೋಮೋ ಡಿಕೋಡ್ ಮಾಡ್ತೀನೋ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಎಕ್ಸಾಕ್ಟ್ ಎಪಿಸೋಡಲ್ಲಿ ಕೂಡ ಅದೇ ಇರುತ್ತೆ ಅಂತ ಹೇಳಿದೆ. ನಾನು ಇವಾಗ ಏನು ಹೇಳಿದ್ನೋ ಅದೇ ಕೂಡ ಎಪಿಸೋಡಲ್ಲಿ ಕೂಡ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇಲ್ಲ, ಸಾವಿರಾನುಗಟ್ಟಲೆ ವ್ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಡೆಗಣಿಸಕ್ಕೆ ಹೋಗಬೇಡಿ. ನಿಮ್ಮ ಸಪೋರ್ಟ್ ಇದ್ದರೆ ಒಂದಲ್ಲ ಒಂದಿನ ನಾನು ಅಲ್ಲಿಗೆ ಹೋಗ್ತೀನಿ. ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ತಡಾ ಬಾಯ್.